ನಂಗೆ ಗೊತ್ತು ಈ ವೇದಿಕೆ, ಇವತ್ತಿನ ಕಾರ್ಯಕ್ರಮ ನಿಮ್ಗೆ ಬಹಳನೇ ಸ್ಪೆಷಲ್ ಅಂತ. ಸ್ವಲ್ಪ ಹೊತ್ತೆ ಎಲ್ರು ತುಂಬಾ ಕಾಂಪ್ಲಿಮೆಂಟ್ ಕೊಡ್ತಾ ಇದ್ದಾರೆ, ಸಿನಿಮಾ ತಂಡದವರು ಅಥವಾ ಯಾರೆಲ್ಲ ಆಡಿಯನ್ಸ್ ಆಗಿ ಸಿನಿಮಾ ಕಂಟೆಂಟ್ ನೋಡಿದಾರೆ ಅವರೆಲ್ಲರೂ ಕೂಡ. ವೆಲ್ ಪ್ರಿಪೇರ್ಡ್ ಆಗಿ ಸುಮ್ಮನೆ ಬಂದಿಲ್ಲ, ಬಹಳ ಪ್ರಿಪರೇಷನ್ ತಗೊಂಡ್ ಬಂದಿರೋದಂತೂ ಕಾಣ್ತಾ ಇದೆ ಆನ್ ಸ್ಕ್ರೀನ್. ಏನ್ ಹೇಳ್ತೀರಾ?
ಫಸ್ಟ್ ಎಲ್ರಿಗೂ ನಮಸ್ಕಾರ. ಯಾರ್ಯಾರು ಬಂದಿದ್ದೀರಾ ಅವ್ರಿಗೆಲ್ಲರೂ ತುಂಬಾ thanks time ಮಾಡ್ಕೊಂಡು ಬಂದಿರೋದಕ್ಕೆ. Means a lot for the team. First Murali ಮಾಮನ್ thanks, Ashwini ಆಂಟಿಗೆ ಮತ್ತೆ ತಾತಾಗೆ ಬಂದಿದ್ದಕ್ಕೆ. ಸೊ ಮೀನ್ಸ್ ಅ ಲಾಟ್ ಇವರೆಲ್ಲ ಬಂದಿರೋದು. ಸೊ grey games ಇಂದ ನನ್ನ ಸಿನಿಮಾ ಜರ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನ್ ಮಾತಾಡ್ಬೇಕು?
ನಾನೇ ಒಂದ್ ಪ್ರಶ್ನೆ ಕೇಳ್ತೀನಿ. ಸಿನಿಮಾ ಬಗ್ಗೆ, ನಿಮ್ಮ ಪಾತ್ರದ ಬಗ್ಗೆ.
ಸಿನಿಮಾ ಬಗ್ಗೆ thanks to Rag ಮಾಮ. ಅವರು ಕರ್ಸಿದ್ರು ಸ್ಟಾರ್ ಬಕ್ಸ್ ಅಲ್ಲಿ, ಅವ್ರ ಅಡ್ಡ ಅಲ್ಲಿ ಕರೆದ್ಬಿಟ್ಟು ಬಾರೋ ಇಲ್ಲಿ ಅಂದ್ರು. ಏನಕ್ಕೆ ಕರೀತಾ ಇದಾರೆ, ಮೇ ಬಿ ಏನೋ ಒಂದು ಕಾಫಿ ಕುಡಿಯಕ್ಕೆ ಅಂತ ಅನ್ಕೊಂಡೆ. ಆಮೇಲೆ ನಾನು ಗಂಗಾಧರ್ ಸರ್ ಮೀಟ್ ಮಾಡಿದೆ. ಆಮೇಲೆ ಗೊತ್ತಾಯ್ತು, ಓ ಕತೆ ಕೇಳಕ್ಕೆ ಅಂತ. ಸೊ ಗಂಗಾಧರ್ ಸರ್ ಫಸ್ಟ್ ನಂಗೆ ಕತೆ ಹೇಳ್ದಾಗ್ಲೇ ನಂಗೆ ಇಷ್ಟ ಆಯ್ತು, ಮಾಡ್ಬೇಕು ಅಂತ ಅನ್ಸ್ತು. ಆಮೇಲೆ ಫ್ಯಾಮಿಲಿ ಜೊತೆ ಎಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡಿ, ಆಮೇಲೆ ಫಸ್ಟ್ ಆಕ್ಚುಲಿ ನಂಗೆ ಕಂಗ್ರಾಚುಲೇಟ್ ಮಾಡಿದ್ದು ಅಚ್ಚುತ್ತೆ. ಅವ್ರು ಇದ್ದಿದ್ರೆ ತುಂಬಾ ಚೆನ್ನಾಗ್ತಿತ್ತು. ಮೇ ಬಿ ನನ್ಗಿಂತ ತುಂಬಾ ಅವರೇ ಎಕ್ಸೈಟ್ ಆಗಿದ್ರು ಅನ್ಸ್ತಾ ಇದೆ. ಫಸ್ಟ್ ಕಂಗ್ರಾಚುಲೇಟ್ ಮಾಡಿದ್ದೆ ಅವರು, ಚಿನ್ನು ಚೆನ್ನಾಗಿ ಮಾಡು ಅಂತ. ಸೊ ಅಲ್ಲಿಂದ ಸ್ಟಾರ್ಟ್ ಆಯ್ತು journey. Gangadhar sir workshop start ಮಾಡಿದ್ರು. ಅಲ್ಲಿ ಹೇಳಿದ್ರು ಎಲ್ಲ ಜಯ, ನಾನು ಆಕ್ಚುಲಿ ಏನು ಪ್ರಿಪೇರ್ ಆಗದೆ ಹೋದೆ ಈಸಿ ಅಂತ. ಬಟ್ ಅಲ್ಲಿ ಗೊತ್ತಾಯ್ತು ಗಂಗಾಧರ್ ಸರ್ ಎಷ್ಟು ಸೀರಿಯಸ್ ಅಂತ. ಸೊ ನೀಟಾಗಿ ನೀಟಾಗಿ ಹೇಳಿದ್ರು, ಈ ಕ್ಯಾರೆಕ್ಟರ್ಗೆ ಇಷ್ಟೇ ಬೇಕು, ಅಷ್ಟೇ ಬೇಕು, ಜಾಸ್ತಿ ಬೇಡ ಅಂತ. ಸೊ ಅಲ್ಲಿಂದ ಸ್ಟಾರ್ಟ್ ಆಯ್ತು. ಹಂಗೆ ಶೂಟಿಂಗ್ ಎಲ್ಲ ಸ್ಟಾರ್ಟ್ ಆಯ್ತು. ಮಾಮನ್ ಜೊತೆ ಮಾಡ್ಬೇಕಂದಾಗ ಒಂದ್ ಸ್ವಲ್ಪ ಭಯ ಇತ್ತು, ಹೆಂಗ್ ಮಾಡ್ತೀನಿ ಹೇಗೆ ಅಂತ ಅದಕ್ಕೆ. ಬಟ್ ಮಾಮ ನನ್ನ ಕಂಫರ್ಟಬಲ್ ಫೀಲ್ ಮಾಡ್ಸಿದ್ರು, ಆರಾಮಾಗಿರು, ರಿಲ್ಯಾಕ್ಸ್ ಆಗಿರು, ಆರಾಮಾಗಿ ಮಾಡು ಅಂತ. ಸೊ ತುಂಬಾ ಗೈಡ್ ಮಾಡಿದ್ರು ಮಾಮನು. ಸೊ ಮತ್ತೆ ಅವರು ತುಂಬಾ ಜನ ಸೀನಿಯರ್ಸ್ ಜೊತೆ ಮಾಡಿದೆ, ಅಪರ್ಣ ಮ್ಯಾಮು, ಸೊ ರವಿ ಭಟ್ ಸರ್. ಸೊ ಒಳ್ಳೆ ಎಕ್ಸ್ಪೀರಿಯನ್ಸ್, ಒಳ್ಳೆ ಎಲ್ಲ ಅವ್ರು ನೋಡ್ಬಿಟ್ಟು ಕಲ್ತ್ಕೊಂಡೆ ದೂರದಿಂದ. ಆಮೇಲೆ ಒಳ್ಳೆ ಗೈಡಿಂಗ್ ಆಕ್ಟರ್ಸ್ ಇದ್ರು, ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. ಮತ್ತೆ ಟೀಮ್ ಹೇಳ್ಬೇಕು, ಆನಂದ್ ಸರ್ ಆಗಿರ್ಲಿ, ಗಂಗಾಧರ್ ಸರ್ ಆಗಿರ್ಲಿ, ಇಡೀ ಡೈರೆಕ್ಷನ್ ಟೀಮು, ಕ್ಯಾಮ್ರಾ ಟೀಮು, ಎಲ್ಲಾ ಟೀಮು ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು ನನ್ನ. ಸೊ ಇನ್ನೊಂದು ಸ್ಪೆಷಲ್ ಮೆನ್ಷನ್ ನಮ್ ರಾಜು ಸರ್ಗೆ. ಡ್ಯಾನ್ಸ್ ನೀವೆಲ್ಲ ನೋಡಿದ್ದು ಅವರಿಂದಾನೇ ಆಗಿದ್ದಾವೆಲ್ಲ. ಸೊ ತುಂಬಾ ಚೆನ್ನಾಗಿ ಮಾಡಿಸಿದ್ರು. Thank you sir, thank you so much. So ಒಳ್ಳೆ ಎಕ್ಸ್ಪೀರಿಯನ್ಸ್ ಫಸ್ಟ್ ಮೂವಿಗೆ, ಅದು ರಾಮಮ್ಮನ ಜೊತೆ ಮಾಡ್ತಾ ಇರೋದು. I think ನನ್ನ ಲಕ್ಕೇ ಅನ್ಸುತ್ತೆ. ಸೊ ತುಂಬಾ ಕಲಿತೆ, ಇನ್ನ ಕಲಿಯೋದಿದೆ. ಸೊ
ಓಕೆ, ನನ್ ಪ್ರಶ್ನೆ ಕೂಡ ಅದೇ ಇತ್ತು. ಈಗ ನೀವೇ ಸಿಂಗಲ್ ಆಗಿ ಲಾಂಚ್ ಆಗಿದ್ರೆ ಅದೊಂಥರ ಆಗ್ತಿತ್ತು. ತುಂಬಾ ಸ್ಕ್ರೀನ್ ಸ್ಪೇಸ್ ಒಟ್ಟಿಗೆ ಇದೆ, ಹೆಂಗಿತ್ತು ಅನ್ನೋದು ಅದ್ ನೀವೇ ಹೇಳಿದ್ರಿ. ಜೈ, ತುಂಬಾ ಒಳ್ಳೇದಾಗ್ಲಿ. ತುಂಬಾ ಒಳ್ಳೆ ಭವಿಷ್ಯ ಇದೆ ಅನ್ನೋದು ನಮಗ್ ಕಾಣಿಸ್ತಾ ಇದೆ.
Thank you so much, thank you so much.
ತುಂಬಾ ಒಳ್ಳೇದಾಗ್ಲಿ.
Thank you so much.
Thank you.